ಹಲೋ ಹಾಯ್, ಇವತ್ತು ನಾವು ತೊಗರಿ ಬ್ಯಾಳಿದು ಬೆಲ್ಲದ ಬ್ಯಾಳೆ ಮಾಡ್ತೇವೆ. ಇದು ತೊಗರಿ ಬ್ಯಾಳೆ, ಇದು ಜವಾರಿ ತೊಗರಿ ಬ್ಯಾಳೆ. ಇವು ಇವು ತೊಗರಿ ಬ್ಯಾಳೆ ಇವನ್ನ ಸ್ವಚ್ಛಾಗಿ ತೊಳೆದು ಕುಕ್ಕರ್ ಕುದಿಸ್ಕೋಬೇಕು ಇವನ್ನ. ಇದು ಅರ್ಧ ಬಟ್ಲು ತೊಗರಿ ಬ್ಯಾಳೆ, ಜವಾರಿ ತೊಗರಿ ಬ್ಯಾಳೆ. ಇದು ಅರ್ಧ ಬಟ್ಲು ಬೆಲ್ಲ, ಒಂದು ನಾಲ್ಕು ಗೋಡಂಬಿ, ಇದು ಏಲಕ್ಕಿ ಪೌಡ್ರ್. ಇದು ಏಲಕ್ಕಿ ಲವಂಗ ಹಾಕಿ ಪೌಡ್ರ್ ಮಾಡಿದ್ದೇನೆ ಇದನ್ನು ಸಕ್ರೆ ಒಳಗೆ. ಇದನ್ನು ತೊ ಇದನ್ನು ಹಾಕ್ಬೇಕು. ಈಗ ಇದನ್ನು ಮೂರು ಸೀಟಿ ಹೊಡೆ, ತೊಗರಿ ಬ್ಯಾಳೆ ತೊಳೆದು ಮೂರು ಸೀಟಿ ಹೊಡ್ಸಿದ್ದೇನೆ. ಈಗ ಇಲ್ಲೈತಿ, ಈಗ ಕುದ್ದತ್ತಿದು. ಸೀಟಿ ತೆಗೆದು ತೋರಿಸ್ತೇನೆ ನಿಮ್ಗೆ. ಜವಾರಿ ತೊಗರಿ ಬ್ಯಾಳಿದು ಬೆಲ್ಲದ ಬ್ಯಾಳೆ ಅಂತ ಮಾಡ್ತಾರೆ, ಇದು ಭಾಳ ಟೇಸ್ಟ್ ಆಕತಿ. ಈ ಥರ ಆಗೈತೆ ನೋಡಿರಿ. ಇದು ಬ್ಯಾಳೆ ಕುದ್ದತಿ, ಈಗ ಹಣ್ಣಾಗಿ ಕುದ್ದತಿ ನೋಡ್ದ ಬ್ಯಾಳೆ. ಇನ್ನು ಇದಕ್ಕೆ ಬೆಲ್ಲ ಹಾಕ್ಬೇಕು. ಈಗ ಮೂರು ಸೀಟಿ ಹೊಡಿಸಿದನು ಕುಕ್ಕರ್ ಕೆಟ್ಟ. ಇದು ನೋಡಿ ಬ್ಯಾಳೆ ಕುದ್ದತಿ, ಇದಕ್ಕೆ ಬೆಲ್ಲ ಹಾಕೋದು. ಈಗ ಇದಕ್ಕೆ ಬೆಲ್ಲ ಹಾಕನು. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು ಕಾದದ್ದು, ಒಂದಿಟ್ಟು ತಿಳು ಮಾಡ್ಬೇಕು ಇದನ್ನು. ಇಷ್ಟು ಈಗ ಅರ್ಧ ಬಟ್ಲ ಬೆಲ್ಲ ಹಾಕಿದ್ದಾನೆ, ಇದನ್ನು ಕರಗಿಸ್ತಾನೆ. ಇದನ್ನು ಗ್ಯಾಸ್ ಹತ್ತಿಸ್ತೇನು. ಇದು ಬೆಲ್ಲ ಕರಗಲಿ. ಇದು ಬೆಲ್ಲದ ಬ್ಯಾಳೆ ಅಂತೇಳಿದು ತೊಗರಿ ಬ್ಯಾಳಿದು ಭಾಳ ಟೇಸ್ಟ್ ಆಕತಿ ಇದು. ಚಪಾತಿ ಜೋಡಿನೂ ಹಚ್ಕೊಂಡು ತಿನ್ಬೋದು, ಇದನ್ನು ಹಂಗನೂ ಊಟನೂ ಮಾಡ್ಬೋದು. ಜವಾರಿ ತೊಗರಿ ಬ್ಯಾಳಿದಾಗ್ಬೇಕು, ರುಚಿ ಆಕತಿ ಅದು. ಈ ಬಾರ್ಸಿ ಬ್ಯಾಳಿದು ಅದು ಮಾಡ್ರೆ ಅಷ್ಟೇನು ಸರಿ ಆಗೋದಿಲ್ಲ. ಇದು ಜವಾರಿ ತೊಗರಿ ಬ್ಯಾಳೆ ತಂದೆವು ನಾವು. ಇದನ್ನು ಈಗ ಇದೆಲ್ಲ ಬೆಲ್ಲ ಇದ್ರೊಳಗೆ ಚಲೋ ತಾಗಿ ಕುಡ್ಕೋಬೇಕು. ಇದು ಇನ್ನೊಂದು ಸ್ವಲ್ಪ ತಿಳುಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಇದನ್ನು ಬಿಸಿನೀರನ್ನು ಹಾಕ್ಕೋಬೇಕು. ಜವಾರಿ ತೊಗರಿ ಬ್ಯಾಳೆ ಅಂತಾರೆ ಇವಕ್ಕೆ, ಪೇಟ್ಯಾಗ ಬೇಡ್ರಿ ಕೊಡ್ತಾರು. ಒಂದು ಸ್ವಲ್ಪ ನೀರು ಹಾಕ್ಕನ ಈಗ. ಇಷ್ಟು ಸಾಕು ನೀರು. ಇಲ್ಲೇ ಬೋಗಣಿ ಕಾಯಾಕಿಟ್ಟೇನು, ಇದಕ್ಕೊಂದು ಚಮಚ ತುಪ್ಪ ಹಾಕ್ಕನ ಈಗ. ಇದ್ರಾಗ ಗೋಡಂಬಿ ಕರಿಬೇಕು. ಈಗ ತುಪ್ಪ ಕಾದತಿ, ಇದಕ್ಕೊಂದಿಟ್ಟು ಗೋಡಂಬಿ ಹಾಕ್ಕನ. ಸ್ವಲ್ಪ ಗೋಲ್ಡನ್ ಬಂದು ಬರೋ ಮಟ್ಟ ಇವನ್ನ ಕರ್ಕೋಬೇಕು. ಈಗ ಬಂದ್ ಮಾಡ್ಬೇಕು ಈಗ ಗ್ಯಾಸ್.
ಇಷ್ಟಾದ್ರೆ ಸಾಕ. ಇಲ್ಲೇ ಬ್ಯಾಳೆ ಕುದಿಯಾತತಿ ಅದು. ಇನ್ನೊಂದು ಸ್ವಲ್ಪ ಗಟ್ಟಿ ಆಕತಿ ಅದು. ಈಗ ಬೆಲ್ಲ ಕರ್ಗೈತಿ ನೋಡ್ದು. ಇದನ್ನು ಚಪಾತಿ ಜೋಡಿ ತಿನ್ಬೇಕು. ಇದನ್ನು ಭಾಳ ಟೇಸ್ಟ್ ಆತತಿ. ಇದೇ ಥರ ಮಾಡ್ಬೇಕು ಇದನ್ನು. ಚಪಾತಿಗೆ ಹಚ್ಕೊಂಡು ತಿನ್ನಕ್ಕೆ ಬರುವಂಗೆ ಮಾಡಬೇಕು. ಇದಕ್ಕೆ ಈಗ ಗೋಡಂಬಿದು ಹಾಕ್ಕನಿ, ತುಪ್ಪದಾಗ ಕರ್ದದ್ದನ್ನು. ಈಗ ಅದಕ್ಕೇತಿದು ಬೆಲ್ಲದ ಬ್ಯಾಳೆ. ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕ್ಕನ, ಒಂದು ಚಮಚ ಏಲಕ್ಕಿ ಪೌಡ್ರ್ ಹಾಕ್ಕನ. ಇದು ಚಪಾತಿಗೆ ಹಚ್ಕೊಂಡು ತಿನ್ನಕ್ಕೆ ಬರಬೇಕು ಅದಕ್ಕಾಗಿ. ಆಮೇಲೆ ಇದನ್ನೊಂದು ಈ ಗೋಡಂಬಿ ಕರ್ದೇನಲ್ಲ ತುಪ್ಪದಾಗ, ಇದನ್ನು ಹಾಕಿಬಿಡ್ತಾನೆ ಬ್ಯಾಳೆ. ಇದು ಬ್ಯಾಳೆ ಇದಕ್ಕೆ ಹಾಕಣ. ಇದು ಬೆಲ್ಲದ ಬ್ಯಾಳೆ ಅಂತಾರೆ ಇದಕ್ಕೆ. ಈ ಥರ ಮಾಡೋದು ಇದನ್ನು ಚಪಾತಿ ಜೋಡಿ ಹಚ್ಕೊಂಡು ತಿನ್ನೋದು. ಇವತ್ತು ಅಮಾವಾಸ್ಯೆ ಅಂತಲೇ ನಾವು ಬ್ಯಾಳೆ ಮಾಡಿದೆವು. ಬೆಲ್ಲದ ಬ್ಯಾಳೆ ಭಾಳ ದಿವಸ ಆಗಿತ್ತು ಮಾಡಿರಕ್ಕಿಲ್ಲ, ಇವಾಗ ಮಾಡಿದೆವು. ನೀವು ಮಾಡಿ ನೋಡಿರಿ, ಹೆಂಗಾಗೈತೆ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನು. ಬಾಯ್ ಬಾಯ್.